ಏನಾದ್ರು ಅನಿಸೆ ಶುರುವಾಯ್ತು?
ಹೌದು, ನಾನ್ ತ್ರೀ ಇಯರ್ಸ್ ಬ್ಯಾಕ್ ಬಂದ್ ಕಟ್ಟಿದ್ದೆ. ಇವ್ರು ಕಟ್ತಾ ಇರ್ಲಿಲ್ಲ, ನನ್ನ ಜೊತೆ ಸುಮ್ನೆ ಬರೋರು. ಬಟ್ ನಾನ್ ಕರ್ಕೊಂಡ್ ಎಲ್ಲ ಮುಗಿದ್ಮೇಲೆ, ಹೋಮ ಎಲ್ಲ ಆದ್ಮೇಲೆ ನೆಕ್ಸ್ಟ್ ಇವ್ರನ್ನ ಕರ್ಕೊಂಡ್ ಕಟ್ಟಿಸ್ದೆ. ಬಟ್ ಅಲ್ಲಿ ಬಿಸ್ನೆಸ್ ಡಲ್ ಇತ್ತು ಅಂತ ಹೇಳೋ ಕಾರಣಕ್ಕೆ ನಾನು ಕರ್ಕೊಂಡ್ ಬಂದು ಇವ್ರನ್ನ ಕಟ್ಟಿಸ್ದೆ. ಬಟ್ ಕಟ್ಟಿದ್ಮೇಲೆ ತುಂಬಾನೇ ಪಾಸಿಟಿವ್ ವೈಬ್ಸ್ ಬಂತು, ತುಂಬಾನೇ ಚೆನ್ನಾಗಿದೀವಿ ಈಗ.
ಮೊದಲು ನೀವೊಬ್ಬರೇ ಬಂದಿದ್ದು?
ಆ, ನಾನು ನನ್ನ ಫ್ರೆಂಡ್ಸ್ ಬಂದಿದ್ವಿ.
ಎಷ್ಟು ವಾರ ಕಾಯಿ ಕಟ್ಟಿದ್ರಿ?
Twenty one weeks.
Okay, ಅದಾದ್ಮೇಲೆ ಮತ್ತೆ ಹಸ್ಬೆಂಡ್ ಕರ್ಕೊಂಡು
ಹಸ್ಬೆಂಡ್ ಕರ್ಕೊಂಬಂದೆ. ಅದು ಬಿಸ್ನೆಸ್ ಸ್ವಲ್ಪ ಏರುಪೇರಿತ್ತು ಅಂತ ಹೇಳಿ ಕರ್ಕೊಂಬಂದೆ. ಹಾ, ಒಳ್ಳೇದಾಯ್ತು.
ಈಗ ಅವ್ರೆ ಮಾತಾಡ್ತಾ ಹೇಳ್ತಾರೆ, ಬಿಸ್ನೆಸ್ ತುಂಬಾ ಇಂಪ್ರೂವ್ ಆಯ್ತು.
ಹಾ, ಯಾ, ಹೌದು, ತುಂಬಾನೇ ಒಳ್ಳೇದಾಯ್ತು. ತುಂಬಾ ಪಾಸಿಟಿವ್ ಇದೆ. ಬಂದು ಎಲ್ಲರೂ ಸಂಕಲ್ಪ ಮಾಡಿ, ನಿಮ್ಗೊಂದು ಅಂದ್ರೆ ಏನೇ ಕಷ್ಟ ಇದೆ ಇಲ್ಲಿ ಪರಿಹಾರ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ಎಕ್ಸಾಂಪಲ್ ನಾವೇ ಅಂತಾನೆ ಹೇಳ್ಬೋದು.
ಈ ಈ ಸನ್ನಿಧಾನಕ್ಕೆ ಬಂದಾಗ ಸೊ ನೀವು ಏನಾದ್ರು ಒಂದು ಸ್ಲೋಗನ್ ಹೇಳ್ಕೊಂಡು, ಮಂತ್ರ ಹೇಳ್ಕೊಂಡು ಯಾವ ಶುರು ಮಾಡಿದ್ರಿ?
ಆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಾನೆ ಹೇಳ್ಕೊಂತೀವಿ.
ರಾಯರು ನಿಮ್ಗೆ ಬಿಟ್ಟಿದ್ದು ಹೇಳಿ ಹೇಳಿ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಾನೆ ಪ್ರೇ ಮಾಡ್ತಾ ಇರ್ತೀವಿ. ಪ್ರತಿ ಸಲಾನು ಪ್ರೇ ಮಾಡ್ತಾ ಇರ್ತೀವಿ. ಮನೇಲಿದ್ರು ಪ್ರೇ ಮಾಡ್ತಾ. ಅಂದ್ರೆ ಇವ್ರು ಕಟ್ಟಿ ಒಂದು ಫೋರ್ ಫೈವ್ ವೀಕ್ಸ್ ಮೇಲೆ ನನ್ಗೆ ಇವ್ರು ಹೇಳಿದ್ರು, ಇವ್ರ ಬಿಸ್ನೆಸ್ ಚೆನ್ನಾಗಿದೆ, ಚೆನ್ನಾಗ್ ಆಗ್ತಿದೆ, ಕಸ್ಟಮರ್ಸ್ ಎಲ್ಲ ಬರ್ತಾ ಇದಾರೆ ಅಂತೆಲ್ಲ ಹೇಳಿದ್ರು. ಆಗ ಖುಷಿ ಆಯ್ತು.
ಓಕೆ, ರಾಯರಿದ್ದಾರೆ,
ನಾನ್ ಕರ್ಕೊಂಡ್ ಬಂದಿದ್ದಕ್ಕೂ ಖಂಡಿತ ಟೂ ಹಂಡ್ರೆಡ್ ಪರ್ಸೆಂಟ್ ರಾಯರಿದ್ದಾರೆ.
ಖುಷಿಯಾಗಿದೆ.
ಆ, ಚೆನ್ನಾಗಿದೆ ಈಗ.
ನಿಮ್ಮಿಂದ ಅವ್ರು ಕರ್ಕೊಂಡ್ ಬಂದಂಗೆ ಆಯ್ತು.
ಹಾ, ಹೌದು.
ಓಕೆ, ಸೊ ರಾಯರ ಮಂತ್ರ ಏನಾದ್ರು ಹೇಳ್ತೀರಾ ಒಂದ್ ನಾಲ್ಕು?
ಪೂಜ್ಯಾಯ ರಾಘವೇಂದ್ರಾಯ ಸಪ್ತ ಕರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ.